ತುಂಬಾ ಜನ ಕೇಳ್ತಿದ್ರಿ ಜೈಲಿಂದ ಬಂದ್ಲು ಜೈಲಿಂದ ಬಂದ್ಲು ಹಂಗೆ ಹಿಂಗೆ ಅಂತ ಹೇಳಿ ಯಾರು ನಿಮಗೆ ನ್ಯೂಸ್ ಅನ್ನ ಕೊಟ್ಟರು ಆ ಮೀಡಿಯಾದ ಹತ್ರನೇ ಹೋಗಿ ಕೇಳಿ ಏನಾಯ್ತು ದಿವ್ಯಾ ವಾಸಂತ ನ್ಯೂಸ್ ಕೊಡು ಅಂತ ಹೇಳಿ ಕೇಳಿ ಅವ್ರಿಗೆ ಆಯ್ತಾ ಎರಡು ದಿನ ನ್ಯೂಸ್ ಮಾಡಿದ್ರು ಅದಾದ್ಮೇಲೆ ಯಾಕೆ ನ್ಯೂಸ್ ಮಾಡಿಲ್ಲ ಅಂತಾನು ಕೇಳಿ ಏನ್ ಅಪ್ಡೇಟ್ಸ್ ಅಂತಾನು ಕೇಳಿ ಈ ನ್ಯೂಸ್ ಚಾನಲ್ ಅವ್ರಿಗೆ ಏನು ಅಂತಂದ್ರೆ ಇವಾಗ ಸ್ಟಾರ್ಟಿಂಗ್ ಬಂದಿದ ತಕ್ಷಣ ಓ ದೊಡ್ಡ ರೀಚ್ ಆಗ್ಬಿಡುತ್ತೆ ನಾನು ಮೀಡಿಯಾ ನಾನು ಹಂಗೆ ಅಪ್ಪ ನಾವು ನಾವು ಹಂಗೆ ಇದ್ದೀವಿ ಒಂದ್ ಹುಡುಗಿ ಬೆಳದಿರೋ ಒಂದ್ ಹುಡುಗಿ ಹೇಗ್ ಬೆಳೆದ್ ಬಂದಿದ್ದಾಳೆ ಯಾವ ರೀತಿಯಾಗಿ ಬೆಳೆದ ಬಂದಿದಾಳೆ ಅದು ಕಣ್ಣೆದ್ರಿಗೇ ಇದ್ರು ಸತ್ಯ ಕಣ್ಣೆದ್ರಿಗೆ ಇದ್ರು ಏನ್ ವಿಷಯ ಅಂತ ಕಣ್ಣೆದ್ರಿಗೆ ಇದ್ರು ಅದನ್ನ ಬೇರೆ ರೀತಿಯಾಗಿ ಪೋಟ್ರೆ ಮಾಡಿದ್ರಲ್ಲ ಸೋ ಕೋಲ್ಡ್ ನ್ಯೂಸ್ ಚಾನೆಲ್ಸ್ ಗಳು ಕೆಲವೊಂದು ನ್ಯೂಸ್ ಚಾನೆಲ್ಸ್ ಗಳು ನನ್ ಬಗ್ಗೆ ಗೊತ್ತಿರೋ ಯಾರು ನ್ಯೂಸ್ ಮಾಡಿಲ್ಲ ನನ್ಗೆ ಇನ್ನು ಸಪೋರ್ಟ್ ಮಾಡಿದ್ದಾರೆ ಆಯ್ತು ಬಟ್ ಸೋಕೋಲ್ಡ್ ನ್ಯೂಸ್ ಚಾನೆಲ್ಸ್ ಗಳಿದಾರಲ್ವಾ ಆ ಸೋಕೋಲ್ಡ್ ನ್ಯೂಸ್ ಚಾನೆಲ್ಸ್ ಗಳಿಗೆ ಹೇಳ್ತಿರೋದು ಅವ್ರು ಹಾರಾಡಿದ್ರು ಬಡ್ಕೊಂಡ್ರು ಇದು ಮಾಡಿದ್ರು ಮಾಡಿದ್ರು ಕೊನೆಗ ಅವರೇ ತೂರಾಡ್ಕೊಂಡು ಎಲ್ಲ ಇದ್ ಮಾಡ್ಕೊಂಡು ಸಿಕ್ಕಾಕೊಂಡ್ರು ಸಿಕ್ಕಾಕೊಂಡ್ರು ಕರ್ಮ ಈಸ್ ಬೂಮಾಗ ಅಂತಿರಲ್ಲ ಹಂಗೆ ಸೊ ಅವ್ರಿಗೆ ಆಯ್ತು ಅವ್ರನ್ನ ಕೇಳಿ ನೀವು ಅಪ್ಡೇಟ್ಸ್ ಕೊಡಿ ನ್ಯೂಸ್ ಅಪ್ಡೇಟ್ಸ್ ಕೊಡಿ ನನ್ನ ಕೇಳ್ತಿದಿರಲ್ಲ ನಾನ್ ನಾನ್ ನಾನು ಬಂದ್ ಹೇಳ ನಾನು ನ್ಯೂಸ್ ಹಿಂಗೆ ನಾನ್ ಮಾಡ್ತೀನಿ ಹಿಂಗಾಯ್ತು ನಾನು ಹೇಳ್ತೀನಿ ಕೇಸ್ ಬಗ್ಗೆ ನಾವು ಮಾತಾಡೋದ್ ನಿಮ್ಗೆ ಕೇಳಿ ಅವ್ರನ್ನ ಕೇಳಿ ಅವ್ರ ಕಮೆಂಟ್ ಮಾಡಿ ನನಗ್ ಬೇಡ ಕಮೆಂಟ್ ಮಾಡೋ ಹೋಗಿ ಕೇಳಿ ಕೊಡಿ ನ್ಯೂಸ್ ಅಪ್ಡೇಟ್ಸ್ ನ ಅಂತ ಇಸ್ಕೊಳ್ಳಿ ಕರೆಕ್ಟ್ ಆಗಿ ನ್ಯಾಯಯುತವಾಗಿ ಸತ್ಯ ಹೇಳು ಗುರು ಸತ್ಯನೇ ಹೇಳು ಅಂತ ಹೇಳಿ ಇಸ್ಕೊಳ್ಳಿ ಅವ್ರ ಹತ್ರ ನ್ಯೂಸ್ ನ ಆಯ್ತಾ ಕೇಳಿ ಅವ್ರ ಹತ್ರ ಅಪ್ಡೇಟ್ಸ್ ನನ್ನ ಹತ್ರ ಕೇಳೋದಲ್ಲ ನಾನು ಹೇಳಂಗಿಲ್ಲ ಆಯ್ತಾ ನಾನು ಹೇಳಂಗಿಲ್ಲ ಅವ್ರ ಹತ್ರ ಕೇಳಿ ಅಪ್ಡೇಟ್ಸ್ ನ ಕೊಡು ಅಂತ ಕೇಳಿ ಅವ್ರನ್ನ ಅಪ್ಡೇಟ್ಸ್ ನ ಅಪ್ಡೇಟ್ಸ್ ನ ಆಯ್ತಾ ಆ ಸೋ ಕೋಲ್ಡ್ ನ್ಯೂಸ್ ಆಂಕರ ಹಂಗೆ ಹಿಂಗೆ ಅಂತ ಅಂದ್ರು ಆಂಕರ್ ನಾನು ಜರ್ನಲಿಸಂ ಕಷ್ಟಪಟ್ಟು ಓದ್ಕೊಂಡ್ ಬಂದಿದ್ದೀನಿ ಗುರು ನನ್ನ ಮಾಡಿ ನನ್ನ ಪಾಸ್ ಮಾಡಿ ಕಳ್ಸಿಬಿಟ್ಟು ಮೀಟರ್ ಬಾ ಅಮ್ಮ ನಿನ್ಗೆ ಕೆಲಸ ಕೊಡ್ತೀನಿ ಅಂತ ಹೇಳಿ ಕರೆದು ಯಾರು ಕೆಲಸ ಕೊಟ್ಟಿಲ್ಲ ಕಷ್ಟಪಟ್ಟು ಸ್ಟ್ರಗಲ್ ಪಟ್ಟು ಕೆಲ್ಸ ಕೆಲಸ ಬಂದಿರೋದ್ ನನ್ ಕೆಲ್ಸ ನಾನು ಬಂದಿರೋದು ಕೆಲ್ಸ ಮಾಡ್ತಿರೋದು ಯಾವ್ದು ಈಸಿಯಾಗಿ ನನಗ್ ಸಿಕ್ಕಿಲ್ಲ ಇವಾಗ ಎಲ್ರಿಗೂ ಈಸಿ ಸಿಗುತ್ತೆ ಸೋಷಿಯಲ್ ಮೀಡಿಯಾ ಇದೆ ಎಲ್ರು ಬಂದ್ ಲೈವ್ ಮಾಡ್ತಾರೆ ವೈರಲ್ ಆಗ್ತಾರೆ ಅವ್ರ ಚಾನ್ಸ್ ಸಿಗುತ್ತೆ ಎಲ್ಲ ಇದ್ ಮಾಡ್ತಾರೆ ಯಾವ್ದು ಈಸಿಯಾಗಿ ಸಿಕ್ಕಿಲ್ಲ ಇದುವರೆಗೂ ಇದುವರೆಗೂ ನನಗೆ ಯಾವ್ದಂದ್ರೆ ಯಾವ್ದು ಈಸಿಯಾಗಿ ಸಿಕ್ಕಿಲ್ಲ ಇದುವರೆಗೂ ನಾನು ಹೆಂಗ್ ಕಷ್ಟ ಪಡ್ತಿದ್ದೀನಿ ಎಷ್ಟು ಕಷ್ಟ ಆಗ್ತಿದೆ ಅದು ನನಗ್ ಗೊತ್ತು ಸುಮ್ಮನೆ ದುಡ್ಡು ಮಾಡಿದರೆ ಇದ್ ಮಾಡಿದರೆ ಎಲ್ ಮಾಡಿದರೆ ದುಡ್ಡು ನಾನು ಹೇಳಂಗಿದ್ದರೆ ನಾನು ಅಲ್ಲ ಚಿನ್ನ ಫ್ಲಡ್ಜ್ ಮಾಡಿದೀನಿ ನಾನು ಇದನ್ನ ಫ್ಲಡ್ಜ್ ಮಾಡಿ ತಗೊಂಡಿದ್ದೀನಿ ನಮ್ಮ ಮನೆ ಬಾಳ್ಯ ಕಟ್ಟಿಲ್ಲ ನಾನು ಹೇಳೋದಿಲ್ಲ ನಾನು ಯಾಕಂದ್ರೆ ನನ್ಗೆ ಇದುವರೆಗೂ ನನ್ಗೆ ನಾನು ಎಲ್ಲೂ ನಾನು ನನ್ನ ಒಂದು ಆರ್ಥಿಕ ಪರಿಸ್ಥಿತಿ ಹೇಗಿದೆ ನಾನ್ ಹೇಗಿದ್ದೀನಿ ನಾನೆಲ್ಲೂ ತೋರ್ಸ್ಕೊಂಡಿಲ್ಲ